ಆಕ್ಚುಲಿ ಈ ಸಿನಿಮಾದ ಹೆಸರು ಜಾಂಟಿ ಅಂತ ಕೇಳಿದ್ರೆ ಏನೋ ಇಂಗ್ಲಿಷ್ ಪದನ ಆಕ್ಸ್ಫರ್ಡ್ ಡಿಕ್ಷನರಿಲಿ ಎಲ್ಲೋ ತಗೊಂಡಿದಾರೇನೋ ಅಂತ ಅನ್ಸುತ್ತೆ ಬಟ್ ಜಾಂಟಿ ಅಂದ್ರೆ ಹಠವಾದಿ ಸಂಸ್ಕೃತದ ಒಂದು ಪದ ಅಂತ ನಿರ್ದೇಶಕರು ಹೇಳಿದ್ರು ಸೊ ಅದೇ ತರ ಹಠವಾದಿಯಾಗಿ ಕಮರ್ಷಿಯಲ್ ಆಸ್ಪೆಕ್ಟ್ ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದಾರೆ ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾ ಇಲ್ಲಿ ಬಂದಿರೋರು ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ನನ್ನ ಮಾಧ್ಯಮ ಮಿತ್ರರಿಗೆ ಯಾಕಂದ್ರೆ ಆಲ್ಮೋಸ್ಟ್ ಒಂದು ವರ್ಷ ಆಯ್ತು ಅನ್ಸುತ್ತೆ ಎಲ್ರೂ ನೋಡಿ ತುಂಬಾ ಖುಷಿ ಆಗ್ತಾ ಇದೆ ಬಂದಿದ್ದಕ್ಕೆ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ವಿನೋದ್ ಸರ್ ಅಂಡ್ ಕಿಟಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದಿರೋರಿಗೆ ಥ್ಯಾಂಕ್ ಯು ಸೋ ಮಚ್ ಜಗರಾಜ್ ಆನಂದ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಕುಮಾರ್ ಸರ್ ನಾವು ಇದಕ್ಕಿಂತ ಮುಂಚೆನೇ ಒಂದು ಸಿನಿಮಾ ಮಾಡಬೇಕಾಗಿತ್ತು ಆ್ಯಕ್ಚುಲಿ ಕುಮಾರ್ ಸರ್ ಜೊತೆ ಆದರೆ ಆ ಫಿಲಮ್ ಸ್ಟಾಪ್ ಆಯಿತು ಇದು ಟೇಕ್ ಆಫ್ ಆಯಿತು ಐ ಆಮ್ ಥ್ಯಾಂಕ್ಫುಲ್ ದಟ್ ಇದು ಟೇಕ್ ಆಫ್ ಆಯಿತು ಅಂತ ಯಾಕಂದರೆ ಒಳ್ಳೆ ಟೀಮ್ ಸಿಕ್ತು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಆ್ಯಂಡ್ ಜಾಂಟಿ ಸೊ ಆಫ್ ಜೈರಾಜ್ ಬಂದು ಜಾಂಟಿ ಆ್ಯಂಡ್ ಜೈರಾಜ್ ಎರಡು ಕ್ಯಾರೆಕ್ಟರು ಇದರಲ್ಲಿ ಪ್ಲೇ ಆಗುತ್ತೆ ಸೊ ಜಾ ಜಾಂಟಿ ಬಂದ್ಬಿಟ್ಟು ಒಂದು ನಮ್ಮ ಡೈರೆಕ್ಟರ್ ಕಾಲ್ಪನಿಕ ಒಂದು ಕ್ಯಾರೆಕ್ಟ್ರು ಆ್ಯಂಡ್ ಜೈರಾಜ್ ನಮ್ಮ ತಂದೆಯವ್ರ ಕ್ಯಾರೆಕ್ಟ್ರು ಅದರಲ್ಲೂ ಪ್ಲೇ ಮಾಡಿದ್ದೀನಿ ನಮ್ಮ ತಂದೆಯವ್ರ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕಾದ್ರೆ ಆಕ್ಚುಲಿ ನನ್ ತುಂಬಾನೇ ನರ್ವಸ್ ಆಗಿದೆ ಇನ್ಫ್ಯಾಕ್ಟ್ ನಾವು ಬೇರೆಯವ್ರನ್ನ ಅವ್ರನ್ನ ಆಕ್ಚುಲಿ ಹೋಗಿ ಎಲ್ಲರನ್ನು ಮೀಟ್ ಮಾಡಿದ್ರಿ ಆ ಕ್ಯಾರೆಕ್ಟರ್ಗೋಸ್ಕರ ಸ್ವಲ್ಪ ಜನ ಹೇಳಿದ್ರು ಇಲ್ಲ ಅಜಿತ್ ಈ ರೋಲ್ ನನ್ ಮಾಡಕ್ ಆಗಲ್ಲ ಅಂದ್ರು ಸ್ವಲ್ಪ ಜನ ಲೈಕ್ ಧನಂಜಯ್ ಅವ್ರು ಹೇಳಿದ್ರು ಅಜಿತ್ ನೀನೇ ಮಾಡು ಚಾಲೆಂಜಿಂಗ್ ಆಗಿರುತ್ತೆ ಮಾಡು ಅಂದ್ರು ನಾನು ಈಗ ಹೇಳೋದು ನಮ್ಮ ಆನಂದ್ ಸರ್ಗೆ ಡೈರೆಕ್ಟರ್ಗೆ ಇಲ್ಲ ಆನಂದ್ ಸರ್ ನಾನೇ ಮಾಡ್ತೀನಿ ನಮ್ಮ ತಂದೆ ರೋಲು ಅಂತ ಆದ್ರೆ ಅವತ್ ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಸಡನ್ ಆಗಿ ನಮ್ ಡೈರೆಕ್ಟರ್ ಸರ್ ಫೋನ್ ಮಾಡ್ಬಿಟ್ಟು ಅಜಿತ್ ನನ್ಗೆ ಒಂದು ಥಾಟ್ ಹೊಳಿತ್ತು ನೀವೇ ಮಾಡಿ ಅಂದ್ರು ನಾನು ಓಕೆ ಅಂತ ಹೇಳ್ಬಿಟ್ಟು ನನ್ಗೆ ನಿಜವಾಗ್ಲೂ ಹೇಳ್ತಾ ಇದ್ ಯಾವ್ದೇ ಆಪರ್ಚುನಿಟಿ ಯಾವ್ದೇ ಕ್ಯಾರೆಕ್ಟರ್ ನನ್ಗೆ ಅಷ್ಟೊಂದು ನರ್ವಸ್ ಆಗ್ತಾ ಇದಿಲ್ಲ ಆದ್ರೆ ನಮ್ಮ ತಂದೆಯವ್ರ ಕ್ಯಾರೆಕ್ಟರ್ ಬಂದಿದ ತಕ್ಷಣ ನನ್ಗೆ ತುಂಬಾನೇ ನರ್ವಸ್ ಆಯ್ತು ಬಿಕಾಸ್ ನಾನು ಎಲ್ಲಿ ಫುಲ್ಫಿಲ್ ಮಾಡಕ್ ಆಗಲ್ವೋ ಆ ಕ್ಯಾರೆಕ್ಟರ್ ಅನ್ನೋದು ತುಂಬಾನೇ ನರ್ವಸ್ ಇತ್ತು ಐ ತಿಂಕ್ ಅವತ್ ನೈಟೇ ಪ್ರಿಪೇರ್ ಆದ್ರೆ ಅವತ್ ನೈಟೇ ಪ್ರಿಪೇರ್ ಆಗಿ ಅರೌಂಡ್ ಲೆವೆನ್ ಓ ಕ್ಲಾಕ್ ಸಲೂನ್ ಓಪನ್ ಮಾಡಿ ಲುಕ್ ಎಲ್ಲ ಚೇಂಜ್ ಮಾಡಿಕೊಂಡು ಬೆಳಿಗ್ಗೆ ಶೂಟಿಗೆ ಹೋದೆ ಅಂಡಿಲೇ ಅನ್ಲೆಸ್ ಫಸ್ಟ್ ಶಾರ್ಟ್ ಮುಕ್ಟು ನಾನು ಮಾನಿಟ್ರಲ್ಲಿ ನೋಡೋ ತನಕ ನನ್ನ ನಿಜವ್ ಕಾನ್ಫಿಡೆಂಟ್ ಇದ್ದಿಲ್ಲ ನೋಡಿದ ತಕ್ಷಣ ಫಸ್ಟ್ ಶಾರ್ಟ್ ಆಯಿತು ಓದೆ ಆನಂದ್ ಸರ್ಗೆ ಆನಂದ್ ಸರ್ ಮುಖ ನೋಡಿದೆ ಮಾನಿಟ್ರ್ ಮುಂದೆ ಕೂತ್ಕೊಂಡೆ ನೋಡಿದೆ ಆಮೇಲೆ ಆನಂದ್ ಸರ್ಗೆ ಸರ್ ಇವಾಗ ತಗೊಳ್ಳಿ ಸರ್ ಅಂತ ಸೊ ಖುಷಿ ತುಂಬ ಅಂಡ್ ಆ್ಯಂಡ್ ಇಂಗ್ಲೀಷಲ್ಲಿ ಒಂದು ಕೋಟ್ ಇದೆ ಒನ್ ಸನ್ ಕ್ಯಾನ್ ಸ್ಟೆಪ್ ಇನ್ ಟು ಇರ್ಸ್ ಡ್ಯಾಟ್ ಶೂಸ್ ಅಂತ ಸೊ ಹೋಪ್ಫುಲಿ ಹವ್ ಅಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಬಂದಿರೋದಕ್ಕೆ ಆ್ಯಂಡ್ ಮಾಧ್ಯಮ ಮಿತ್ರರಿಗೆ ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನನಗೆ ಗೊತ್ತು ನಿಮಗೆಲ್ಲ ತುಂಬ ಇಂಪಾರ್ಟೆಂಟ್ ನ್ಯೂಸ್ಗಳು ನಡೀತಾ ಇದೆ ಆದರೆ ದಯವಿಟ್ಟು ನಮಗೂ ಒಂಚೂರು ಇಂಪಾರ್ಟೆನ್ಸ್ ಕೊಟ್ಟು ನಮ್ದು ಒಂಚೂರು ಹೈಲೈಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್